ಈ ನಮ್ಮಲ್ಲಿ ಒಂದು ರೀತಿಯಾದಂತಹ ಶೋಕಿ ಇದೆ ಕಣ್ರಿ. ಇದೇ ನೆಲದಲ್ಲಿ ಹುಟ್ಟಿ ವಿದೇಶಗಳಿಗೆ ಹೋಗಿ ವಿದೇಶಿ ನೆಲದಲ್ಲಿ ನಿಂತು ಈ ನೆಲದ ಬಗ್ಗೆ ಅಪಹಾಸ್ಯದ ಮಾತುಗಳನ್ನು ಹಾಡುವಂತಹ ಒಂದು ವರ್ಗ. ಅದೇ ರೀತಿಯಾಗಿ ನಮ್ಮವರೇ, ನಮ್ಮ ಯೂಟ್ಯೂಬರ್ಸ್ಗಳೇ ವಿದೇಶಗಳಿಗೆ ಹೋಗಿ ಅಲ್ಲಿ ಮಾಡಿರುವಂತಹ ವಿಡಿಯೋಗಳನ್ನು ನೋಡಿ ಇಲ್ಲಿ ಕುಳಿತುಕೊಂಡು ಆ ದೇಶಗಳ ಜೊತೆಗೆ ನಮ್ಮ ದೇಶವನ್ನು ಹೋಲಿಕೆಯನ್ನ ಮಾಡುತ್ತಾ ನಮ್ಮ ದೇಶದ ಬಗ್ಗೆನೇ ಅಪಹಾಸ್ಯದ ಮಾತುಗಳನ್ನು ಹಾಡುವಂತಹ ಇನ್ನೊಂದು ವರ್ಗ. ಹೌದು, ನಮ್ಮ ಭಾರತ ದೇಶದಲ್ಲೇ ಎಲ್ಲ ರೀತಿಯಾದಂತಹ ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರ ಇಲ್ಲಿ ನನ್ನ ಟ್ಯಾಲೆಂಟ್ಗೆ ಸರಿಯಾದಂತಹ ರೀತಿಯಾದಂತಹ ಕೆಲಸ ದೊರೆಯೋದಿಲ್ಲ, ನನ್ನ ಟ್ಯಾಲೆಂಟ್ಗೆ ಸರಿಯಾದಂತಹ ಪ್ಯಾಕೇಜ್ ದೊರೆಯೋದಿಲ್ಲ, ಇಲ್ಲಿನ ರಾಜಕೀಯ ವ್ಯವಸ್ಥೆ ಸರಿ ಇಲ್ಲ, ಇಲ್ಲಿನ ಜನರೇ ಸರಿ ಇಲ್ಲ, ಇಲ್ಲಿನ ವ್ಯವಸ್ಥೆಗಳು ಸರಿ ಇಲ್ಲ, ಇಲ್ಲಿನ ರಸ್ತೆಗಳು ಸರಿ ಇಲ್ಲ, ಈ ರೀತಿಯಾದಂತಹ ಅನೇಕ ಅನೇಕ ಕಾರಣಗಳು. ನಾನು ಮತ್ತೊಂದು ದೇಶಕ್ಕೆ ಹೋಗಿ ನನ್ನ ಬದುಕನ್ನು, ಸುಂದರವಾದಂತಹ ಬದುಕನ್ನು ಕಟ್ಟಿಕೊಳ್ತೀನಿ, ಈ ರೀತಿಯಾದಂತಹ ಅನೇಕ ಅನೇಕ ಕಾರಣಗಳನ್ನು ಹೇಳಿ ಮತ್ತೊಂದು ದೇಶಕ್ಕೆ ಹೋಗಿ ತಮ್ಮ ಬದುಕನ್ನು ಕಟ್ಟಿಕೊಳ್ತಾರೆ. ತುಂಬ ತುಂಬ ಸಂತೋಷವಾದಂತಹದ್ದು, ತುಂಬ ತುಂಬ ಖುಷಿಯಾದಂತಹದ್ದು. ಮತ್ತೊಂದು ದೇಶಕ್ಕೆ ಹೋಗಿ ತಮ್ಮ ಬದುಕನ್ನು ಕಟ್ಟಿಕೊಂಡ ನಂತರ ಸುಮ್ಮನೆ ಇರ್ತಾರ? ಖಂಡಿತವಾಗಿಯೂ ಸುಮ್ಮನೆ ಇರೋದಿಲ್ಲ. ಮತ್ತೊಂದು ದೇಶಕ್ಕೆ ಹೋಗಿ ತಮ್ಮ ಬದುಕನ್ನು ಕಟ್ಟಿಕೊಂಡ ನಂತರ ಆ ದೇಶದಲ್ಲಿ ಕುಳಿತುಕೊಂಡು ನಮ್ಮ ದೇಶದ ವ್ಯವಸ್ಥೆಯ ಬಗ್ಗೆ ಮಾತುಗಳನ್ನು ಆಡ್ತಾರೆ, ನಮ್ಮ ದೇಶದ ರಾಜಕೀಯ ವ್ಯವಸ್ಥೆಯ ಬಗ್ಗೆ ಮಾತನಾಡ್ತಾರೆ, ನಮ್ಮ ದೇಶದ ಜನರ ಮನಸ್ಥಿತಿಗಳ ಬಗ್ಗೆ ಮಾತನಾಡ್ತಾರೆ, ನಮ್ಮ ದೇಶವನ್ನ ಅವರ ಜೊತೆಗೆ ಅಂದ್ರೆ ಬದುಕನ್ನು ಕಟ್ಟಿಕೊಂಡಿರುವಂತಹ ದೇಶದ ಜೊತೆಗೆ ಹೋಲಿಕೆಯನ್ನ ಮಾಡುತ್ತಾ ಮಾತುಗಳನ್ನು ಆಡ್ತಾರೆ. ಇವರು ಇದೇ ದೇಶದಲ್ಲಿ ಇದ್ದು ಈ ದೇಶಕ್ಕಾಗಿ ಏನ್ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಯಾವುದೇ ರೀತಿಯಾದಂತಹ ಕೊಡುಗೆಗಳನ್ನು ಕೊಟ್ಟಿರೋದಿಲ್ಲ ತಾನೆ. ಇವರುಗಳೆಲ್ಲ ಅದು ಯಾವ ರೀತಿಯಾಗಿ ಅಂತಂದ್ರೆ, ಈ ದೇಶ ಸರಿ ಇಲ್ಲ, ಈ ದೇಶದ ವ್ಯವಸ್ಥೆ ಸರಿ ಇಲ್ಲ, ಈ ದೇಶದಲ್ಲಿ ಅನೇಕ ಅನೇಕ ಕಾರಣಗಳನ್ನ ಹೇಳಿ ಮತ್ತೊಂದು ದೇಶಗಳಿಗೆ ಹೋಗ್ತಾರೆ ತಮ್ಮ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ. ಆ ದೇಶದಲ್ಲಿ ಏನಾದರೂ ತೊಂದರೆಯಾದಾಗ, ಉದಾಹರಣೆ ಯುದ್ಧನೇ ಪ್ರಾರಂಭವಾಗ್ಬಿಡ್ತು, ಉಕ್ರೇನಲ್ಲಿ ಏನಾಯ್ತು ಅಂತ ನೋಡಿರ್ಬೋದು, ಇತ್ತೀಚೆಗೆ ಇರಾನ್ನಲ್ಲಿ ಏನಾಯ್ತು ಅಂತ ಅಂದ್ಬಿಟ್ಟು ನೋಡಿರ್ಬೋದು. ಈ ರೀತಿಯಾಗಿ ಬೇರೆ ದೇಶಗಳಲ್ಲಿ ತೊಂದರೆಯಾದಾಗ ಓಡೋಡಿ ಓಡೋಡಿ ಈ ದೇಶಕ್ಕೆ, ನಮ್ಮ ದೇಶಕ್ಕೆ, ಭಾರತಕ್ಕೆ ಓಡೋಡಿ ಬರುವಂತಹದ್ದು. ಸರಿ ಬರ್ತಾರೆ, ಬಂದ ನಂತರ ಸರಿಯಾಗಿರ್ತಾರ, ಬಂದ ನಂತರವೂ ಏನು ಎಲ್ಲಿಂದನೋ ಬಂದ್ಬಿಟ್ಟಿರೋರಂಗೆ ಇಲ್ಲಿ ಬಂದ್ಬಿಟ್ಟು ನಮ್ಮ ದೇಶಕ್ಕೆ ಬಂದ ನಂತರ ಇಲ್ಲಿನ ವ್ಯವಸ್ಥೆಯ ಬಗ್ಗೆ ಮತ್ತೆ ಮತ್ತೆ ಅಸಡ್ಡೆಯ ಮಾತುಗಳನ್ನು ಆಡುವಂತಹದ್ದು. ಇಲ್ಲಿ ಸರಿ ಇಲ್ಲ ಅಂತ ಅಲ್ಲಿ ಓಡೋದು, ಅಲ್ಲಿ ಸರಿ ಇಲ್ಲ ಅಂತ ಇಲ್ಲಿ ಓಡೋಡಿ ಬರುವಂತಹದ್ದು. ಒಂದು ಮಾತನ್ನ ಹೇಳ್ತೀನಿ ಕೇಳಿ, ಒಂದು ಜನ್ಮವನ್ನ ಕೊಟ್ಟಂತಹ ನೆಲಕ್ಕೆ ಋಣಿಯಾಗಿರಿ, ಅಥವಾ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಸಹಾಯವನ್ನ ಜಾಗವನ್ನು ಕೊಟ್ಟಂತಹ ದೇಶಕ್ಕೆ ಋಣಿಯಾಗಿರಿ. ಎರಡರಲ್ಲಿ ಯಾವುದಾದರೂ ಒಂದು ದೇಶಕ್ಕೆ ಋಣಿಯಾಗಿರಿ. ಇಲ್ಲೂ ಇಲ್ಲ, ಅಲ್ಲೂ ಇಲ್ಲ, ಅಲ್ಲೂ ಇಲ್ಲ, ಇಲ್ಲೂ ಇಲ್ಲ. ಮತ್ತೆಂಥದ್ದು ನಿಮ್ಮದು? ನಿಮ್ಮದು ಬರೀ ನಿಮ್ಮದು ವೈಯಕ್ತಿಕ ಅಷ್ಟೇನೆ. ನೀವು ಯಾವುದೇ ಯಾವುದೇ ರೀತಿಯಾದಂತಹ ಏನಂತ ಹೇಳ್ತಾರೆ ದೇಶಾಭಿಮಾನ ಅನ್ನೋದನ್ನ ಯಾವುದೇ ಕಾರಣಕ್ಕೂ ಇಟ್ಕೊಳ್ಳೋಕ್ಕೆ ಸಾಧ್ಯವೇ ಇಲ್ಲ. ಅದೇ ರೀತಿಯಾಗಿ ನಮ್ಮಲ್ಲಿರುವಂತಹ ಪುಣ್ಯಾತ್ಮರು ಯೂಟ್ಯೂಬರ್ಸ್ಗಳು ಬೇರೆ ಬೇರೆ ದೇಶಗಳಿಗೆ ಹೋಗ್ತಿರಲ್ಲ, ಬೇರೆ ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿ ನಿಮಗೆ ಬಡತನ ಕಾಣೋದೇ ಇಲ್ವಾ?
ಅಲ್ಲಿನ ವ್ಯವಸ್ಥೆ ಕಾಣೋದೇ ಇಲ್ವಾ ನಿಮಗೆ? ಅಲ್ಲಿ ಕಿತ್ತೋಗಿರೋ ರಸ್ತೆಗಳೇ ಇಲ್ವಾ? ಅಲ್ಲಿನ ಜನ ಯಾವ ರೀತಿಯಾಗಿ ಬದುಕ್ತಿದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತಿಲ್ವಾ? ಅಲ್ಲಿನ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬಗ್ಗೆ ಗೊತ್ತಿಲ್ವಾ ನಿಮಗೆ? ಅಲ್ಲಿನ ಜನಸಂಖ್ಯೆಯ ಬಗ್ಗೆ ಮಾತನಾಡಿ, ಅಲ್ಲಿ ಎಷ್ಟು ಕಷ್ಟವನ್ನ ಪಡ್ತಾ ಇದ್ದಾರೆ ಅದ್ರ ಬಗ್ಗೆ ತಿಳಿಸಿ. ನೀವುಗಳು ಯಾವ ರೀತಿಯಾಗಿ ಅಂತಂದ್ರೆ ಕಣ್ಣಿಗೆ ಕಾಣುವಂತಹ ಚಂದ ಚಂದದ ವಿಡಿಯೋಗಳನ್ನು ಹಾಕ್ಬಿಡೋದು, ಚಂದ ಚಂದದ ವಿಡಿಯೋಗಳನ್ನು ನೋಡಿ ಇಲ್ಲಿ ಕುಳಿತುಕೊಂಡು ಇಲ್ಲಿರುವಂತಹ ಸಕಲ ವಲ್ಲಭ ಕಲಾವಿದರುಗಳು ಅದಕ್ಕೊಂದಷ್ಟು ಎಡಿಟು ಪೇಸ್ಟ್ ಎಲ್ಲ ಮಾಡಿ ಅಲ್ಲಿ ಯಾವುದೋ ರಸ್ತೆಯನ್ನು ತೆಗೆದುಕೊಂಡು ಇಲ್ಲಿ ಯಾವುದೋ ಕಿತ್ತೋಗಿರೋ ರಸ್ತೆನ ಒಂದು ಫೋಟೋ ತೆಗೆದುಕೊಂಡು, ಏ ಅಲ್ಲೋಡೋ ಚೀನಾದ ರಸ್ತೆಗಳು ಹೇಗಿದೆ, ಇದು ನಮ್ಮ ಭಾರತ, ಅಲ್ಲಿ ಚೀನಾ, ಈ ರೀತಿಯಾಗಿ ಕಲರ್ ಕಲರ್ ಫೋಟೋಗಳನ್ನ ಹಾಕೊಂಡು ನಮ್ಮ ದೇಶದ ಬಗ್ಗೆನೇ ಅಪಹಾಸ್ಯಗಳನ್ನ ಮಾಡ್ತಾ ಇರ್ತಾರೆ. ಯಾಕೆ ಆ ದೇಶಗಳಲ್ಲಿ ಯಾವ ರೀತಿಯಾದಂತಹ ವ್ಯವಸ್ಥೆ ಇದೆ ಅದ್ರ ಬಗ್ಗೆ ಏನು ಮಾತಾಡೋದಕ್ಕಾಗೋದಿಲ್ವಾ? ಅಲ್ಲಿ ಇದೇ ರೀತಿಯಾಗಿಯೇ ಜಾಬ್ಗಳನ್ನ ಕೊಡ್ತಾರ ಜಾತಿ ಆಧಾರದ ಮೇಲೆ? ಇಲ್ಲ ತಾನೆ. ಅಂತಹ ವಿಚಾರಗಳನ್ನ ಮಾತಾಡಬೇಕು. ಅಲ್ಲಿನ ಜನಸಂಖ್ಯೆಗೂ ಇಲ್ಲಿನ ಜನಸಂಖ್ಯೆಗೂ ಲ್ಯಾಂಡ್ ಎಷ್ಟಿದೆ, ಯಾವ ರೀತಿಯಾಗಿದೆ, ಅಲ್ಲೆಲ್ಲ ವೋಟ್ಗಳನ್ನ ಯಾವ ರೀತಿಯಾಗಿ ಮಾಡ್ತಾರೆ, ನೀವುಗಳೆಲ್ಲ ಯಾವ ರೀತಿಯಾಗಿ ಮತದಾನ ಮಾಡ್ತೀರಾ, ಎಲ್ಲ ವಿಚಾರಗಳನ್ನ ಮಾತಾಡಬೇಕು. ಯಾವುದೋ ಒಂದೆರಡು ಫೋಟೋಗಳನ್ನ ಇಟ್ಕೊಂಡ್ಬಿಟ್ಟು ಅದ್ರ ಜೊತೆಗೆ ಕಂಪೇರ್ ಮಾಡ್ತೀರಾ. ಇನ್ನು ಯೂಟ್ಯೂಬರ್ಸ್ ಹೇಳುವಂತಹದ್ದು ಕೇವಲ ನೀವುಗಳು ಜಯನಗರ, ವಿಜಯನಗರ, ರಾಜಾಜಿನಗರ ತೋರಿಸಿದ್ರೆ ಬಂದ್ಬಿಡೋದಿಲ್ಲ. ತೋರಿಸಿ, ಶಿವಾಜಿನಗರನೂ ತೋರಿಸಿ, ಚಾಮರಾಜಪೇಟೆನೂ ತೋರಿಸಿ, ಸುಮ್ಮನಹಳ್ಳಿನೂ ತೋರಿಸ್ಬೇಕು, ಸುಂಕದಕಟ್ಟೆನೂ ತೋರಿಸ್ಬೇಕು, ಕೆಂಗೇರಿನೂ ತೋರಿಸ್ಬೇಕು, ಅವುಗಳನ್ನೆಲ್ಲ ತೋರಿಸ್ಬೇಕು. ನೀವು ಯಾವುದೋ ಅಫಿಷಿಯಲ್ ಏರಿಯಾಗಳನ್ನ ಕೆಲವೊಂದಷ್ಟು ತೋರಿಸ್ಬಿಟ್ಟು ಕಲರ್ ಕಲರ್ ಚಿತ್ರಗಳನ್ನ ತೋರಿಸ್ಬಿಟ್ರೆ ತೋರಿಸಿ, ಅಲ್ಲಿ ಹೇಗೆ ಇವತ್ತಿನ ಯೂತ್ಸು ಹೇಗೆ ಡ್ರಗ್ಸ್ ತಗೊಂಡು ಸಾಯ್ತಾ ಇದ್ದಾವೆ, ಅಲ್ಲಿ ಯಾವ ರೀತಿಯಾಗಿ ಬದಲಾವಣೆಗಳಾಗ್ತಾ ಇದೆ ಬೇರೆ ಬೇರೆ ದೇಶಗಳಲ್ಲಿ, ಅವನ್ನೆಲ್ಲ ತೋರಿಸಿ. ಅವನ್ನೆಲ್ಲ ತೋರಿಸ್ಬಿಟ್ರೆ ನೀವು ತುಂಬ ತುಂಬ ಚೆನ್ನಾಗಿ ನೀವು ಹೋಗಿದ್ಕೊಂಡು ಒಂದು ಪ್ರಯೋಜನ ಅನ್ನೋದಾಗುತ್ತೆ. ಅವೆಲ್ಲ ಬಿಟ್ಬಿಡ್ತೀರಾ ಸುಮ್ಮನೆ. ಏನು ನಿಮಗೂ ಏನು ಮಾಡೋಕ್ಕಾಗೋದಿಲ್ಲ, ಹೊಟ್ಟೆಪಾಡು. ನಮ್ಮ ಜನರನ್ನು ಅಂಥವನ್ನೇ ತಾನೇ ಕಾಯುವಂತಹದ್ದು. ಅಂತಹ ವಿಚಾರವನ್ನು ತಿಳ್ಕೊಳ್ಳಿ. ಹಾಗೆ ಒಂದೆರಡು ಕೊನೆಯದಾಗಿ ಒಂದು ಮಾತುಗಳು, ನೀವು ಪ್ರಪಂಚದಲ್ಲಿ ಯಾವುದೇ ದೇಶಗಳಿಗೆ ಹೋಗಿ ಕೊನೆಗೆ ಅಂತಿಮವಾಗಿ ಇದೇ ನೆಲಕ್ಕೆ ಬರಬೇಕು. ಹಾಗೆ ಇಡೀ ಪ್ರಪಂಚದಲ್ಲಿ ಎಲ್ಲೇ ಹುಡುಕಿದ್ರು ಸಹ ಭಾರತದಂತಹ ಶ್ರೇಷ್ಠ ದೇಶ ನಿಜವಾಗ್ಲೂ ಎಲ್ಲಿಯೂ ಸಹ ನಿಮಗೆ ಸಿಗೋದಿಲ್ಲ. ಅಲ್ಲಿನ ಜನ ಸುಖವಾಗಿದ್ದಾರೆ ಅಂತ ಅಂದ್ಬಿಟ್ಟು ನೀವುಗಳು ಅನ್ಕೊಳ್ತಿರ್ತೀರ, ಅವರ ಮನಸ್ಸುಗಳಲ್ಲಿ ಯಾವ್ಯಾವ ರೀತಿಯಾಗಿ ಸಂಕಷ್ಟಗಳನ್ನ ಪಡ್ತಿರ್ತಾರೆ ಅಂತ ಅಂದ್ಬಿಟ್ಟು ನಿಮಗಳು ಗೊತ್ತಾಗೋದಿಲ್ಲ. ಕೇವಲ ನೀವು ನೋಡೋಂತಹದ್ದೇನು ಬಾಹ್ಯವಾದಂತಹದ್ದನ್ನ ಮಾತ್ರ. ಪಾಪ ನಮ್ಮ ಹಳ್ಳಿಯಲ್ಲಿರುವಂತಹ ಒಬ್ಬ ಯಾವುದೋ ಹಳ್ಳಿ ಕಟ್ಟೆ ಮೇಲೆ ಕೂತ್ಕೊಂಡು ಆರಾಮಾಗಿ ಸುಖವನ್ನು ಪಡ್ತಿರೋಂಥವನು, ಅವನಿಗೆ ಸಿಗುವಂತಹ ಖುಷಿನೂ ಸಹ ವಿದೇಶಿ ನೆಲದಲ್ಲಿ ಹೋಗಿ ನೆಲೆಸ್ಬಿಟ್ರೆ ಸಿಗೋದಿಲ್ಲ. ಆ ಹಳ್ಳಿಯಲ್ಲಿ ಇರ್ತಾನಲ್ಲ ಒಬ್ಬ, ಹಳ್ಳಿ ಮರದ ಮೇಲೆ ಕೂತಿರ್ತಾನಲ್ಲ, ಅವನ ಸುಖನ ಕೇಳಿ ಹೋಗಿ ಅವ್ನಿಗೆ ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಯೋಚನೆಗಳನ್ನದಿರಲಿಲ್ಲ. ಇಲ್ಲಿಯ ನಮ್ಮ ಭಾರತ ದೇಶದಂತಹ ಶ್ರೇಷ್ಠವಾದಂತಹ ದೇಶ ನೀವು ಪ್ರಪಂಚದಲ್ಲಿ ಎಲ್ಲಿ ಹುಡ್ಕರೂ ಸಹ ಸಿಗೋದಿಲ್ಲ. ಹಾಗಾಗಿನೇ ಈ ನಮ್ಮ ನೆಲವನ್ನ ತಾಯಿಗೆ ಹೋಲಿಸುವಂತಹದ್ದು, ಮಾತೃಭೂಮಿ ಅಂತ ಕರೆಯುವಂತಹದ್ದು, ಇಂತಹ ತಾಯಿ ನೆಲದ ಬಗ್ಗೆ ಒಂದು ಸ್ವಲ್ಪ ಗೌರವವನ್ನು ಇಟ್ಕೊಳ್ಳಿ ಅಂತ ನಿಮ್ಮೆಲ್ಲರಲ್ಲೂ ಕೇಳ್ಕೊಳ್ತಾ, ಆ ಕೃಷ್ಣ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.